ಗುರು, ನನ್ನ ಕೇಳಿದ್ರು ಇವ್ರು ಫಸ್ಟ್ ಇದನ್ನ ಮಾರ್ತಾರ, ಇದನ್ನ ಮಾರ್ತಾರ ಅಂತ. ಇದನ್ನ ಹಾಕೊಂಡಿರೋದು ಶೋ ಪೀಸ್ ಎಲ್ಲ ಯಾರು ಮಾರ್ತಾರೆ, ಬರೀ ಹೋಟ್ಲಲ್ಲಿ ಸುಮ್ನೆ ಹಂಗೆ ನೋಡಕ್ ಇಟ್ಟಿರ್ತಾರೆ ಅಂತ ಅನ್ಕೊಂಡು ಸುಮ್ನೆ ಕೇಳಿದ್ರೆ ಈ ಹೋಟ್ಲಲ್ಲಿ ಏನೇನ್ ಇಟ್ಟವ್ರೋ ಎಲ್ಲಾನು ಮಾರ್ತಾರಂತೆ. ನೋಡಿ, ಅಲ್ಲಿ ಇಟ್ಟವ್ರು ನೋಡಿ ಸಾಮಾನು, ಎಲ್ಲ ಸಾಮಾನು ಮಾರ್ತಾರೆ. ಎಲ್ಲ ಹಳೆಯದೇ, ಯಾವುದು ನಿಮ್ಗೆ ಇಷ್ಟ ಅಂತೂ ಯಾವ್ದು ಆಗಲ್ಲ, ನನಗಂತೂ ಇಷ್ಟ ಆಗಲ್ಲ ಬಿಡಿ. ಎಲ್ಲ ಹಳೆಯ ಸಾಮಾನು, ಧೂಳು ಹಿಡಿದಿರೋ ಸಾಮಾನು, ಅದಕ್ಕೆಲ್ಲ price tag. You want this also?
Present, my friend Russia present.
Oh, you want friend Russia? ಒಂದು ಆನೆಗೆ 850 ರೂಪಾಯಿ.
Yeah.
ಇದು ಯಾವ್ದು?
Elephant.
Elephant, elephant.
Okay.
Outside cheap, outside cheap. This is 850 here. Outside 150, 150 outside. Outside cheap, less money. You want this one only? <laughs> Okay. ಏ, ಫಾರಿನರ್ ಎಲ್ಲ ಹಿಂಗ ಅಥವಾ EMI ಮಾತ್ರ ಹಿಂಗ? ನಂಗೇನು ಗೊತ್ತಾಗ್ತಾ ಇಲ್ಲ. ಇಷ್ಟೊಂದು ದುಡ್ಡು ಎಲ್ಲಿಟ್ಟವ್ರು ಇವರು?